ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರು ಕರುಣಿಸಿ ಬಿಟ್ಟಿತ್ತು ಮಾಯಿ, ಗುರು ಕರುಣಿಸಿ ಬಿಟ್ಟಿತ್ತು ಮರವೇ, ಗುರು ಕರುಣಿಸಿ ಬಿಟ್ಟಿತ್ತು ಪ್ರಪಂಚ, ಗುರು ಕರುಣಿಸಿ ಬಿಟ್ಟಿತ್ತು ದುಷ್ಕರ್ಮ, ಕೂಡಲ ಚನ್ನ ಸಂಗಮ ದೇವ ಗುರು ಕರುಣಿಸಿ ಬಿಟ್ಟಿತ್ತು ಸರ್ವ ದುಃಖ ಭವಪಾಶ ಅಂಥೇಳಿ ಉಳವಿಯ ಚನ್ನಬಸವಣ್ಣನವರು ಬಹಳ ಸುಂದರವಾದಂಥ ವಚನವನ್ನು ಅನುಗ್ರಹಿಸ್ತಾರೆ. ಓಂಕಾರದ ಸಾಕಾರ ರೂಪಾದಿ ಸದ್ಗುರುವೇ, ಆಚಾರವೇ ಭಕ್ತನ ಮುಕ್ತಿಗೆ ಸುರತರುವೆ, ರಾಗತ್ಯಾಗಿಗೆ ಲಿಂಗ ಸಂಗವಿಲ್ಲವೆಂದೇ ಯೋಗಿ, ಶಿವಯೋಗ ಸಾಮ್ರಾಟ ನೀ ಬಲ್ಲೆ ಶಿವನಾಟ, ಶಿವನಿಟ್ಟ ಕಾಯವ ಶಿವಪದಕ್ಕೆ ಇಟ್ಟು, ನಿರ್ವಿಕಲ್ಪ ನಿರಾಭಾರಿ ಚೈತನ್ಯಮೂರ್ತಿ, ಉಳವಿಯಲಿ ಬೆಳಗುತ್ತಿದೆ ನಿನ್ನ ಪಾದಕೀರ್ತಿ. 8 ಶತಮಾನಗಳು ಕಳೆದರೂ ಕಾಲನಡಿ, ಅಂಟಿಹುದು ಭಕ್ತಿಭಾವದ ವಚನದ ಗಾರುಡಿ, ಕನ್ನಡದ ಕನಜಕ್ಕೆ ನೀನಿಟ್ಟೇ ಚನ್ನುಡಿ, ಶ್ರೀ ಚನ್ನಬಸವಣ್ಣ ಪೂಜಿಪೆವೋ ನಿನ್ನಡಿ ಅಂತ ಹೇಳ್ಕಾರ. ಚನ್ನಬಸವಣ್ಣನನ್ನು ಎಷ್ಟು ಸುಂದರವಾಗಿ ಸ್ತುತಿಗೈದ್ರಂತ. ಜ್ಞಾನದ ನಿಧಿ ಚನ್ನಬಸವಣ್ಣನವರು. ಎಲ್ಲ ಶರಣರಲ್ಲಿಯೂ ಸಹಿತ ವಯಸ್ಸಿನಿಂದ ಬಹಳ ಸಣ್ಣವರಿದ್ರೂ ಸಹಿತ ಎಲ್ಲ ಶರಣರಿಗಿಂತಲೂ ದೊಡ್ಡವರಿದ್ದರು ಜ್ಞಾನದೊಳಗೆ. ಅದಕ್ಕಾಗಿ ಜ್ಞಾನನಿಧಿ ಚನ್ನಬಸವಣ್ಣ ಅಂತ ಕರೆದ್ರವರನ್ನು. ಅವರು ಗುರುವಿನ ಮಹಿಮೆಯನ್ನು ಹೇಳ್ತಾರೆ. ಗುರುನಾಥ, ನೀ ಕರುಣೆ ಮಾಡಿದ್ದಕ್ಕೆ ಮಾಯೆ ಅನ್ನೋದನ್ನು ನನ್ನನ್ನು ಬಿಟ್ಟಿತು. ಗುರುನಾಥ, ನೀ ಕರುಣೆ ಮಾಡಿದ್ದಕ್ಕೆ ಮರಿವೆ ಅನ್ನೋದು ನನ್ನನ್ನು ಬಿಟ್ಟಿತ್ತು. ಗುರುನಾಥ, ನೀ ಕರುಣೆ ಮಾಡಿದ್ದಕ್ಕೆ ಪ್ರಪಂಚ ನನ್ನನ್ನು ಬಿಟ್ಟಿತ್ತು. ಗುರುನಾಥ, ನೀ ಕರುಣೆ ಮಾಡಿದ್ದಕ್ಕೆ ದುಷ್ಕರ್ಮ ನನ್ನನ್ನು ಬಿಟ್ಟಿತ್ತು. ಗುರುನಾಥ, ನಿನ್ನ ಕರುಣೆಯಿಂದ ಸರ್ವ ದುಃಖದಿಂದ ಕೂಡಿರುವಂತಹ ಭವಪಾಶನ ನನ್ನನ್ನು ಬಿಟ್ಟು ಹೋತು ಅಂತ ಹೇಳಿಕಾರ.
ಯಾರೂ ಇಲ್ಲಿ ಸುಖಿಗಳಿಲ್ಲ ನೋಡ್ರಿ. ಒಂದ ಮಾತು ಹೇಳ್ತೀನಿ, ದುಃಖದಿಂದ ಕೂಡಿರುವಂತಹ ಬಲು ದುಸ್ತರವಾದಂತಹ ಈ ಸಂಸಾರ ಪಾರಾಗಬೇಕಂದ್ರೆ, ಮುಕ್ತರಾಗಿ ಹೋಗ್ಬೇಕಂದ್ರೆ ಗುರು ಕರುಣೆ ಬೇಕ್ರಿ. ಗುರು ಕರುಣೆ ಇಲ್ಲ ಅಂದ್ರೆ ಏನೂ ಇಲ್ಲ. ಅದಕ್ಕಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅನ್ನೋರ ಹಂಗೆ ಗುರುಮುಟ್ಟಿ ಗುರುವಾಗಿ ಗುರು ಕರುಣೆಯನ್ನು ಪಡ್ಕೊಂಡು ಮುಕ್ತರಾಗಿ ತಮ್ಮನ್ನು ನಂಬಿದಂಥ ಭಕ್ತರನ್ನು ಸಹಿತ ಮುಕ್ತರನ್ನಾಗಿ ಮಾಡುವಂಥ ಪರಮಾತ್ಮರು ಅಂದ್ರೆ Mugulakod ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳು. ಅದೆಂತಹ ಭಕ್ತಿ ತಮ್ಮ ಗುರುಗಳ ಮೇಲಂತ. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರಂದ್ರೆ ಸರ್ವಸ್ವನ ಆಗಿದ್ದರು ಈ ಯಲ್ಲಾಲಿಂಗ ಮಹಾಪ್ರಭುಗಳಿಗೆ. ಕೇವಲ ಅವರ ಧ್ಯಾನದೊಳಗನ, ಅವರ ಸ್ಮರಣೆ ಒಳಗನ ತಮ್ಮ ಜೀವನವನ್ನು ಕಳೆದಂಥ ಮಹಾತ್ಮರಿವರು. ಪಾಹಿಮಾಂ ಸಿದ್ಧಲಿಂಗ ಪಾಹಿಮಾಂ ಭವವಿಭಂಗ, ಪಾಹಿಮಾಂ ಮಂಗಲಾಂಗ ಪಾಹಿಮಾಂ ಸಿದ್ಧಲಿಂಗ, ರಕ್ಷಮಾಂ ಸಿದ್ಧಲಿಂಗ ರಕ್ಷಮಾಂ ಲಿಂಗಸಂಗ, ರಕ್ಷಮಾಂ ತತ್ವತುಂಗ ರಕ್ಷಮಾಂ ಸಿದ್ಧಲಿಂಗ, ಪಾಹಿ ಮಾಂ ಸಿದ್ಧಲಿಂಗ ಪಾಹಿ ಮಾಂ ಮಹಾಲಿಂಗ, ಪಾಹಿ ಮಾಂ ಶಿವಲಿಂಗ ಪಾಹಿ ಮಾಂ ಸಿದ್ಧಲಿಂಗ ಅಂಥೇಳಿಕಾರ ತಮ್ಮ ಗುರುಗಳಾದಂಥ ಸಿದ್ಧಲಿಂಗ ಮಹಾರಾಜರನ್ನು ಕೊಂಡಾಡ್ತಿದ್ರು ನೋಡ್ರಿ ಯಲ್ಲಾಲಿಂಗ ಮಹಾಪ್ರಭುಗಳು. ಕನ್ನಡ ನಾಡಿನ ಕಲ್ಯಾಣ ಎಂದೇ ಪ್ರತೀತಿ ಪಡೆದಂತಹ ಶಿವನ ಕಲ್ಯಾಣ ಅದು ಲಚ್ಚಾಣ ಅಂತ. ಲಚ್ಚಾಣದ ಅವಧೂತರಾಗಿ ಸಿದ್ಧರಾಗಿ ಸಕಲ ಶಕ್ತಿಯ ಕೇಂದ್ರ ಮೂರ್ತಿಗಳಾಗಿರುವಂತಹ ಸಿದ್ಧಲಿಂಗ ಮಹಾರಾಜರನ್ನು ಶ್ರದ್ಧೆಯಿಂದ ಆರಾಧಿಸುತ್ತಿದ್ದಾರೆ ನಿಜ ನಿಷ್ಠೆಯ ಶೂನ್ಯಲಿಂಗ ಈ ಎಲ್ಲ ಲಿಂಗರು. ಅದೆಂತಹ ಶ್ರದ್ಧೆ, ಅದೆಂತಹ ನಿಷ್ಠೆ. ಗುರುಗಳ ಹೆಸರು ಕೇಳಿದ ಕೂಡಲೇ ಏನು ಮಾಡ್ತಿದ್ರಂದ್ರೆ ರೋಮಾಂಚನಗೊಂಡು ಬಿಡ್ತಿದ್ರು. ಕಣ್ಣೊಳಗೆ ನೀರು ತುಂಬಿ ಬಿಡ್ತಿದ್ದು ಅವರಿಗೆ.
ಅದಕ್ಕಾಗಿ ಗುರುಗಳು ಯಲ್ಲಾಲಿಂಗ ಮಹಾಪ್ರಭುಗಳಿಗೆ ಹೇಳ್ತಿದ್ರಂತ, ಯಲ್ಲಾಲಿಂಗ ನೀನೊಬ್ಬನೇ ವಿಶ್ವಕ್ಕೆ ಲಿಂಗಪ್ಪ ಅಂತ ಹೇಳ್ಕಾರ ಕರಿತಿದ್ರಂತ. ಗುರುವಿನಿಂದ ವಿಶೇಷವಾದಂಥ ಗೌರವವನ್ನು ಸಂಪಾದಿಸಿಕೊಂಡಂಥ ಏಕೈಕ ಅವಧೂತ ಮೂರ್ತಿ, ಗುರುಸೇವಾ ಕೀರ್ತಿ Mugulakodದ ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳು ಅಂಥೇಳಿ ಬಹಳ ವಿಶೇಷವಾಗಿ ಇಲ್ಲಿ ವರ್ಣನೆಯನ್ನು ಮಾಡ್ತಾರೆ ನೋಡ್ರಿ. ಗಡಿನಾಡು ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಒಂದು ಸಣ್ಣ ಹಳ್ಳಿ Mugulakod. ಈ ಹಳ್ಳಿಗೆ ದಿಲ್ಲಿಯಿಂದಲೂ ದೊರೆಗಳು ಆಗಮಿಸುತ್ತಾರೆ, ಪೀಠಗಳಿಂದ ಪ್ರತಿಷ್ಠಿತರು ಬಂದು ಹೋಗ್ತಾರೆ. ಅನೇಕ ಪಟ್ಟಣಗಳಿಂದ ಅಷ್ಟೇ ಯಾಕ ಭಾರತದ ಹಲವು ರಾಜ್ಯಗಳಿಂದ ಭಕ್ತರು ದರ್ಶನಾರ್ಥಿಗಳಾಗಿ ಬಂದು ನೆಲೆ ನಿಲ್ಲುತ್ತಾರೆ. ಇಂತಹ ಹಳ್ಳಿಗೆ ದೈವತ್ವದ ಸತ್ಕೀರ್ತಿ ತಂದಂತಹ ಸೀಮಾ ಪುರುಷರು Mugulakodದ ಶ್ರೀ ಯಲ್ಲಾಲಿಂಗ ಯತಿವರಣ್ಯರು. ಗುರುಭಕ್ತಿಗೆ ಅಚಲ ಗುರುನಿಷ್ಠೆಗೆ ಸಾಕ್ಷಿ ಪ್ರಜ್ಞೆಯಂತಿರುವ ಉಜ್ವಲ ಉದಾಹರಣೆ ಅಂದ್ರೆ ಈ ಯಲ್ಲಾಲಿಂಗ ಮಹಾಪ್ರಭುಗಳು. ಅವಧೂತರಾಗಿ, ಗುರುಸೇವಾ ಧುರಂಧರರಾಗಿ, ನಾಮಸ್ಮರಣೆಯ ನಿಜಾನಂದವಾಗಿ, ನಿಜಗುಣಯೋಗಿಗಳಾಗಿ, ಆದರ್ಶ ನಿಜ ಸಂಸಾರಿಗಳಾಗಿ ಜಗತ್ತನ್ನೇ ತನ್ನತ್ತ ಸೆಳೆದಂತಹ ಶ್ರೇಷ್ಠ ಶರಣ ಶಕ್ತಿಯ ಚೇತನ ಈ ಪರಮಪೂಜ್ಯ ಯಲ್ಲಾಲಿಂಗ ಮಹಾಪ್ರಭುಗಳು. ವಿಶ್ವಗುರು ಬಸವಣ್ಣನವರ ಜಾಗೃತ ಕ್ಷೇತ್ರವಾದಂಥ ವಿಜಯಪುರ ಜಿಲ್ಲಾ, ಆ ಜಿಲ್ಲೆಯ ಇಂಡಿ ತಾಲೂಕಿನೊಳಗೆ ಬರುವಂಥ ಮಿರಿಗಿ ಅನ್ನುವಂಥ ಸಣ್ಣ ಹಳ್ಳಿ ಒಳಗೆ ಅಲ್ಲಿ ಹಾಲು ಮತದ ಶ್ರೇಷ್ಠ ಶಿವಭಕ್ತರಾದಂತಹ ಶಿವಪ್ಪ ಮತ್ತು ಶ್ರೀಮತಿ ಕಾಶಿಬಾಯಿ ಇವರ ಒಂದು ಪುಣ್ಯ ಗರ್ಭದೊಳಗೆ ಕ್ಷೇತ್ರ ದೇವತೆಯಾದಂಥ ಜಟ್ಟಿಂಗರಾಯನ ವರಪ್ರಸಾದವಾಗಿ ಜನಿಸಿ ಬಂದಂಥ ಪುಣ್ಯಾತ್ಮರು ಇವರು. 1886 ಚೈತ್ರ ಮಾಸ ಕ್ಷಯನಾಮ ಸಂವತ್ಸರ ಶುಕ್ಲಪಕ್ಷ ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಹುಟ್ಟಿ ಬಂದಂತಹ ಕಾರಣಿಕ ಅವತಾರಿ ಚೇತನ ಶ್ರೀ ಯಲ್ಲಾಲಿಂಗ ಮಹಾರಾಜರು.
ಇವರು ಜಟ್ಟಿಂಗರಾಯನ ಕೃಪೆಯಿಂದ ಜನಿಸಿದ್ದಕ್ಕಾಗಿ ಜಟ್ಟಿಗಳನ್ನ ಇದ್ರಂತ ನೋಡ್ರಿ. ಸದೃಢವಾದಂತಹ ದೇಹ ಇತ್ತು, ನೀಳವಾದ ಕಾಯಿ ಇತ್ತು, ಗೋಧಿ ಬಣ್ಣ ಇತ್ತು, ತಲೆ ತುಂಬ ಜಡೆಗಳು, ಬೀಸವಾದಂಥ ಕೈಗಳು, ಗಂಭೀರವಾದಂಥ ವದನ, ಧ್ವನಿ ಎತ್ತಿದ್ರೆ ಸಾಕ ಸಿಂಹ ಗರ್ಜನೆ ಆಗಬೇಕು. ಹಿಂಗೆ ಸ್ಫುರದ್ರೂಪಿಯಾದಂತಹ ತನ್ನ ಮಗನನ್ನು ನೋಡಿ ಕಾಶಿಬಾಯಿ ನಿತ್ಯವೂ ದೃಷ್ಟಿ ತೆಗಿತಿದ್ಲಂತ. ಕಾಲಿಗೆ ಕರಿ ದಾರವನ್ನು ಕಟ್ಟಿದ್ಲು. ಮಗ್ಗ ಮದ್ವೆ ಮಾಡಬೇಕು ಅನ್ನುವಂತಹ ಒಂದು ಉತ್ಕಟವಾದಂಥ ಇಚ್ಛೆ ಹೊಂದಿ ಮಗ ಒಲ್ಲೆಂದ್ರೂ ಸಹಿತ ಮಗನನ್ನು ಮದುವೆಗೆ ಒಪ್ಪಿಸಿ ಹೊನ್ನಮ್ಮ ಅನ್ನುವಂತಹ ಪುಣ್ಯಾತ್ಮಳ ಜೊತೆಗೆ ಮದುವೆನೂ ಮಾಡ್ತಾರೆ. ಆವಾಗ ಎಲ್ಲ ಲಿಂಗ ಮಹಾಪ್ರಭುಗಳು ಕೆಸರಿನೊಳಗೆ ಇದ್ದಂಥ ಕಮಲದಂಗ ಸ್ವಲ್ಪ ದಿವಸ ಸಂಸಾರವನ್ನು ಮಾಡ್ತಾರೆ. ಹೆಂಡತಿ ಹೊನ್ನಮ್ಮ ಗರ್ಭವತಿಯಾಗಿ ಮನೆ ಮಂದಿ ಎಲ್ಲ ಸಂತೋಷ ಪಡ್ತಿರುವಾಗ ಎಲ್ಲ ಲಿಂಗ ಮಹಾಪ್ರಭುಗಳಿಗೆ ಸಂತೋಷದ ಯಾವ ಸೂಚನೆಗಳು ಕಾಣಕತ್ತಿಲ್ಲ. ಧರ್ಮಪತ್ನಿ ಹೊನ್ನಮ್ಮ ಪ್ರಸೂತಿಗಾಗಿ ತನ್ನ ತವರು ಮನೆಗೆ ಹೋಗಿ ನೆಲೆಸಿದಾಳ. ಪ್ರಸೂತಿ ವೇದನೆ ಆರಂಭ ಆಗ್ಯದ, ಆದ್ರೆ ಕೂಸು ಮಾತ್ರ ಹೊರಗೆ ಬರಲಿಲ್ಲ. ಅಲ್ಲಿಯೇ ತನ್ನ ಪ್ರಾಣವನ್ನು ಕೊಟ್ಟಂಥ ಹೊನ್ನಮ್ಮ ಬಾಣಂತಿತನಕ್ಕೆ ಕಾಯಿಸಬೇಕಂಥೇಳಿ ಇಟ್ಟಂತಹ ಅಗ್ಗಷ್ಟಿಗೆಯಿಂದ ಅದರೊಳಗಿದ್ದಂಥ ಬೆಂಕಿ ಗುರುಗಳ ಹೆಂಡತಿ ಹೊನ್ನಮ್ಮ ಮತ್ತು ಮಗುವಿನ ಹೆಣ ಸುಡಾಕ ಉಪಯೋಗ ಆಗಿತ್ತಂಥ ಹೇಳಿ ಇಲ್ಲಿ ಉದ್ಗಾರ ತೆಗಿತಾರೆ. ಹಿಂಗೆ ತಮ್ಮ ಹೆಂಡತಿಯ ಅಗ್ನಿ ಸಂಸ್ಕಾರವನ್ನು ಮಾಡಿ ತಾವು ತೊಟ್ಟಂಥ ಬಟ್ಟೆಯನ್ನು ಅದರೊಳಗನ ಸುಟ್ಟು ಧೀರ ದಿಗಂಬರರಾಗಿ ಮಹಾನ್ ವೈರಾಗ್ಯ ಮೂರ್ತಿಗಳಾಗಿ ಲೋಕ ಸಂಚಾರವನ್ನು ಮಾಡಿ ಫಳೇಬಾಸ್ಗಿ ಗ್ರಾಮದೊಳಗೆ ವಿಶೇಷವಾದಂತಹ ಮಹೋತ್ಸವವನ್ನು ಮಾಡಿ ಮೆರೆದಂತಹ ಪುಣ್ಯಾತ್ಮರು ಈ ಯಲ್ಲಾಲಿಂಗ ಮಹಾಪ್ರಭುಗಳು. ಲಚ್ಚಾನ ಸಿದ್ಧಲಿಂಗ ಮಹಾರಾಜರು ಮಠದೊಳಗೆ ಇದ್ದಂತಹ ಶಿಷ್ಯರಿಗೆ ಹೇಳ್ತಾರೆ, ಇವತ್ತೊಂದು ವಿಶೇಷವಾದಂತಹ ಗುರು ಭಕ್ತಿಯ ಪರೀಕ್ಷೆ ಮಾಡ್ತೀನಿ. ಮಧ್ಯಭಾಗದೊಳಗೆ ಒಂದು ತೆಗ್ಗು ತೆಗೆದು ಅದರೊಳಗೆ ನಿಮ್ಮನ್ನು ಕುಂಡ್ರಿಸಿ ಮ್ಯಾಲ ಮಣ್ಣು ಮುಚ್ಚಿ ಕಲ್ಲು ಚಪ್ಪಡಿ ಹೇರಿ 3 ದಿವಸ ಬಿಟ್ಟು ತೆಗಿತೀನಿ, ಯಾವ ಗಟ್ಟಿದ್ರಿ ಬರ್ರಿ ಅಂದ್ರವ್ರು. ಮಿರ್ಗಿಯಿಂದ ಬಂದಂತಹ ಪರಮ ಸೇವಕ ಯಲ್ಲಪ್ಪ ಓಡಿ ಬಂದ ಗುರುವಿನ ಪಾದಕ್ಕೆ ನಮಸ್ಕರಿಸಿ, ತಂದೆ, ನಿಮ್ಮ ಪರೀಕ್ಷೆಗೆ ನಾ ಗೆಲ್ಲು ಹಂಗೆ ನನ್ನ ಆಶೀರ್ವದಿಸ್ರಿ ಅಂತ ಹೇಳಿ ತೆಗ್ಗು ತೆಗೆದು ತೆಗ್ಗಿನ್ಯಾಗ ಕುಂತರು. ಮ್ಯಾಲ ಮಣ್ಣು ಮುಚ್ಚಿ ಕಲ್ಲು ಚಪ್ಪಡಿ ಹೇರಿದರು ಸಿದ್ಧಲಿಂಗ ಮಹಾರಾಜರು. 3 ದಿವಸ ಬಿಟ್ಟು ತೆಗೆಯುವಾಗ ಒಳಗೆ ಸಿದ್ಧಲಿಂಗ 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 ಅಂತ ಹೇಳ್ಕಾರ ಪವಿತ್ರವಾದ ಓಂಕಾರನಾದ ಕೇಳ್ತಿತ್ತು. ಅದನ್ನು ನೋಡಿ ಶಿಷ್ಯನನ್ನು ಹೊರಗೆ ತೆಗೆದು ಬಾಚಿ ತಪ್ಪಿಕೊಂಡು ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ಎಲ್ಲಪ್ಪ, ನೀನು ಕೇವಲ ಎಲ್ಲಪ್ಪಲ್ಲೋ, ನೀ ಏನಪ್ಪ ಅಂತಂದ್ರೆ ನನ್ನ ಪರಮ ಶಿಷ್ಯ, ಜ್ಯೋತಿ ಮುಟ್ಟಿ ಜ್ಯೋತಿ ಆದಂಗೆ ನೀ ಆದೆಲ್ಲೋ ಅಂತ ಹೇಳ್ಕಾರ ಕಾವಿ ನಿಲುವಂಗಿ, ಬೆತ್ತ ಕಮಂಡಲ ಆವಿಗೆ ಕ್ರಿಯಾಭಸ್ಮ ಜೋಳಿಗೆಯನ್ನು ನೀಡಿ ವರದ ಹಸ್ತವನ್ನು ತಲೆ ಮೇಲೆ ಇಟ್ಟು ಮಹಾಮಂತ್ರವನ್ನು ಬೋಧಿಸಿ ಜಗತ್ತನ್ನು ಬೆಳಗಪ್ಪ ಅಂತ ಹೇಳ್ಕಾರ ಆಶೀರ್ವಾದ ಮಾಡಿದ್ರಂತ ನೋಡ್ರಿ. ಲೋಕ ಸಂಚಾರ ಮಾಡಿಕೊಂಡು ಹೊಳೆಬಾಸಿ ಗ್ರಾಮದ ಹೊಲ್ಲಾಲಿಂಗೇಶ್ವರನ ಜಾತ್ರೆಯನ್ನು ಮಾಡಿ ಬೆಂದವರ ಬಾಳಿನ ನೋವುಗಳನ್ನು ಪರಿಹರಿಸಿ ಲೋಕೋತ್ತರ ಕಾರ್ಯಗಳನ್ನು ಪೂರ್ಣಗೊಳಿಸಿ ರಾಯಬಾಗ ತಾಲೂಕಿನ Mugulakod ಗ್ರಾಮಕ್ಕೆ ಬಂದು ನೆಲೆಸಿದಂತಹ ಪುಣ್ಯಾತ್ಮರು ಬೃಹತ್ತಾದ ಶ್ರೀಮಠವನ್ನು ನಿರ್ಮಾಣ ಮಾಡಿದರು. 101 ಪವಾಡಗಳು ಸಹಜವಾಗಿ ನಡೆದು ಹೋದವು. ಕೈಲಾಸ ಮಂಟಪ ನಿರ್ಮಾಣ ಆತು, ತೇರು ಮಾಡಿ ರಥ ಎಳೆದರು. ಸಿದ್ಧಲಿಂಗರ ನಾಮಸ್ಮರಣೆ ಜಗತ್ತೆಲ್ಲ ತುಂಬು ಹಂಗ ಮಾಡಿದರು. ಸಾಧು ಸಂತರ ಸಮಾಗಮವನ್ನು ಮಾಡಿದರು. ಹಿಂಗ ಇವರ ಒಂದು ಗುಣಗಾನವನ್ನು ಎಷ್ಟಂತ ಮಾಡುವುದಂತ. ಇಂತಹ ಎಲ್ಲ ಲಿಂಗ ಮಹಾಪ್ರಭುಗಳ ಒಂದು ಭಕ್ತಿಗೆ ಮೆಚ್ಚಿ ಸಿದ್ಧಲಿಂಗ ಮಹಾರಾಜರ ಮಾತು ಕೊಟ್ಟಿದ್ದರು, ಮತ್ತು ನಿನಗೆ ಮರುಜನ್ಮದೊಳಗೆ ದರ್ಶನವನ್ನು ಕೊಡ್ತಾನಂತೇಳಿ. ಹಂಗೆ ಜಂಬಗಿ ಒಳಗೆ ಜನ್ಮವನ್ನು ತಾಳಿದಂತಹ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರು ನನ್ನ ಗುರುವನ ಸಿದ್ಧಲಿಂಗ ಮಹಾರಾಜನ ಸಿದ್ದರಾಮೇಶ್ವರ ಶಿವಯೋಗಿಗಳಾಗಿ ಜನ್ಮವನ್ನು ತಾಳಿ ಬಂದಾರಂತೇಳಿ ತಮ್ಮ ಶಿಷ್ಯರೆಲ್ಲರಿಗೂ ಹೇಳ್ತಿದ್ರಂತೆ. ಗುರುಗಳಿಗೆ ಯಲ್ಲಾಲಿಂಗ ಮಹಾಪ್ರಭುಗಳಿಗೆ 100 ವರ್ಷ ದಾಟಿ ಹೋಗಿದ್ದರು. ಮುಪ್ಪಾಗಿದ್ದರೂ ಸಹಿತ ದೇಹದ ಕಾಂತಿ ಮಾತ್ರ ಕಡಿಮೆ ಆಗಿರಕ್ಕಿಲ್ಲ. ಸದಾ ಜಪ ತಪ, ಅಷ್ಟು ವಯಸ್ಸಾಗಿದ್ರೂ ಸಹಿತ ಯಾರ ಕೈ ಹಿಡಿಯಾಕೆ ಬಂದ್ರೆ ಬ್ಯಾಡ್ರೋ, ನನಗೆ ಶಕ್ತಿ ಇರೋ ತನಕ ಪೂಜಾ ಜಪ ನನಗೆ ಮಾಡಕ್ಕೆ ಬಿಡ್ರಿ, ಸದಾ ಕೈ ಹಿಡ್ಕೊಂಡು ನೀವು ನನ್ನ ಸೇವಾ ಮಾಡೋದು ಸರಿ ಅಲ್ಲೋ ಅಂತಂತಿದ್ರಂತ. ಮಠದ ವೃಂದದವರು ಶಿಷ್ಯರು ಶ್ರೀ ಯಲ್ಲಾಲಿಂಗ ಮಹಾರಾಜರ ಸುತ್ತಲೂ ಇರ್ತಿದ್ರು. ಆದರೆ ಯಲ್ಲಾಲಿಂಗ ಮಹಾಪ್ರಭುಗಳು ಹೇಳ್ತಿದ್ರಂತ, ಗುರು ಶ್ರೀ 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 ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರ ಮಠದೊಳಗಿದ್ದಾಗ ಅಷ್ಟು ಸಂತೋಷ ಅವರಿಗೆ. ನಂದೇನು ಸೇವಾ ಮಾಡ್ತೀರೋ ಅಲ್ಲಿ ಹೋಗ್ರಿ, ನಮ್ಮ ಅಪ್ಪನ ಸೇವಾ ಮಾಡೋಕೆ ಹೋಗ್ರಿ ಅಂತಿದ್ರಂತ ಸಿದ್ದರಾಮೇಶ್ವರರಿಗೆ. ನನ್ನ ಕಡೆ ಗಮನ ಕೊಡೋದು ಬೇಡ, ನನ್ನ ಅಪ್ಪನ ವಿಚಾರ ಮಾಡ್ಕೊಳ್ಳೋ ಹೋಗ್ರಿ, ಅವ್ರದ್ದು ಪ್ರಸಾದ ಆತು ಇಲ್ಲೋ ಅಂಥೇಳಿ ಕೇಳ್ರಿ, ಅವ್ರ ಸೇವಾ ಮಾಡ್ರಿ ಅಂತ ಹೇಳಿ ಹೇಳ್ತಿದ್ರಂತ ನೋಡ್ರಿ. ಮತ್ತು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರು ತಮ್ಮ ಗುರುಗಳಾದಂತಹ ಯಲ್ಲಾಲಿಂಗ ಮಹಾಪ್ರಭುಗಳ ಮೇಲೆ ಅಷ್ಟೋ ಪ್ರೀತಿ. ಸಿದ್ದರಾಮೇಶ್ವರಪ್ಪ ಅವರು ಒಂದು ದಿವಸ ಬಂದ, ಯಪ್ಪ ನಿಮಗೆ ಬೆಳ್ಳಿ ತೊಟ್ಲ ಕಟ್ಟಿ ಅದರೊಳಗೆ ನಿಮ್ಮನ್ನು ಕುಂಡ್ರಿಸಿ ನಿಮ್ಮ ಒಂದು ತೊಟ್ಟಿಲೋತ್ಸವವನ್ನು ಮಾಡಿ ಆನಂದ ಪಡಬೇಕಂತ ಹೇಳಿಕ್ಯಾರ ಭಕ್ತಕೋಟಿ ಎಲ್ಲ ಇಚ್ಛಾ ಪಡಾಕತ್ತೈತಿ ಅಂತ ಹೇಳಿದ್ರಂತ. ಆವಾಗ ಯಲ್ಲಾಲಿಂಗ ಮಹಾಪ್ರಭುಗಳು ಹೇಳಿದರು, ಅಪ್ಪ ಅಂತ ಕರಿತಿದ್ರಂತ ನೋಡ್ರಿ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರನ್ನು. ಅಪ್ಪ ನಾ ಹೇಳ್ತೇನೆ, ಒಂದು ದಿವಸ ಟೈಮ್ ಬರ್ತೈತಿ, ಆವಾಗ ಮಾಡಂಕ್ರಿ ಅಂತ ಹೇಳಿದ್ರಂತ. ಆತಂದರು. ಮುಂದೆ ಅವರು ಹೇಳಿದಂಗೆ ಮುಂದೆ ತಾವ ಒಂದು ಒಳ್ಳೆಯ ನಕ್ಷತ್ರವನ್ನು ಗುರುತು ಮಾಡಿದ್ರಂತ ನೋಡ್ರಿ. ಮುಹೂರ್ತವನ್ನು ಯಲ್ಲಾಲಿಂಗ ಮಹಾಪ್ರಭುಗಳು ಜನೆವರಿ 25 1986ರೊಳಗೆ ಬನದ ಹುಣ್ಣಿಮೆ ದಿವಸ ಭಕ್ತರ ಭಕ್ತಿಯನ್ನೇ ಧಾರೆ ಎರೆದಂಥ ಯಲ್ಲಾಲಿಂಗ ಮಹಾರಾಜರಿಗೆ 1.5 ಕ್ವಿಂಟಲ್ ಬೆಳ್ಳಿಯಿಂದ ತಯಾರು ಮಾಡಿದಂಥ ಒಂದು ಬೆಳ್ಳಿಯ ತೊಟ್ಟಿಲವನ್ನು ತಯಾರು ಮಾಡಿ ಅದರೊಳಗೆ ಯಲ್ಲಾಲಿಂಗ ಮಹಾರಾಜರನ್ನು ಮುಪ್ಪಾದಂತಹ ಪವಿತ್ರವಾದಂಥ ಅವರನ್ನು ಕುಂಡ್ರಿಸಿ ತೊಟ್ಟಿಲ ಉತ್ಸವವನ್ನು ಮಾಡಿದ್ರಂತ ನೋಡ್ರಿ. ಅವತ್ತ ವೈಭವದಿಂದ ತೊಟ್ಟಿಲೋತ್ಸವ ನಡೀತು. Mugulakod ದ ತುಂಬ ತಳಿಲು ತೋರಣ, ಧ್ವಜ, ಶರಣರು, ಸಂತರು, ಸಾಧುಗಳು, ಹಿರಿಯ ವ್ಯಕ್ತಿಗಳು ಗುರುಗಳನ್ನು ನೋಡಾಕಂಥೇಳಿ ಬಂದ್ರಂತ ನೋಡ್ರಿ. ಆ ಒಂದು ವೈಭವವನ್ನು ನೋಡಾಕ ಎರಡು ಕಣ್ಣು ಸಾಲಿಲ್ಲ ಅಂತ ಹೇಳ್ತಾರೆ. ಎಲ್ಲರೂ ತೊಟ್ಟಿಲ ಪೂಜೆ ದೀಪಸ್ತಂಭದ ಹಂತಕ್ಕೆ ಮೊದಲು ಹೋಗಿ ಅಲ್ಲಿ ಒಂದು ಸುಂದರವಾದ ಪವಾಡನ ನಡೀತಿತ್ರಿ. ನನ್ನ ಗುರು ಯಲ್ಲಾಲಿಂಗನ ಮಹಿಮೆಯನ್ನು ತೋರಿಸ್ಬೇಕಾಗಿತ್ತು ಬರ್ರಿ ಅಂಥೇಳಿ ದೀಪಸ್ತಂಭದ ಹಂತೇಕ ಷಡಕ್ಷರ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರು ನೀರಿನೊಳಗೆ ದೀಪ ಹಚ್ಚಿ ಬಂದ್ರಂತ ನೋಡ್ರಿ. ಇದು ಯಲ್ಲಾಲಿಂಗನ ಮಹಿಮೆ ಅಂತ ಹೇಳಿಕಾರ. ಸಂತೋಷದಿಂದ ಎಲ್ಲರೂ ಸಹಿತ ತೊಟ್ಟಿಲವನ್ನು ತೂಗುತ್ತಿದ್ರು. ಕಕ್ಕಳ ಮೇಲೆಯ ಬಸವಣ್ಣ ಮುತ್ಯ ಅವರು ಜೋಗುಳ ಪದವನ್ನು ಹಾಡಿದ್ರಂತ. ಆನಂದದಿಂದ ತೂಗುತ್ತಿದ್ರು. ಅಲ್ಲೇ ಸ್ವಲ್ಪ ನಿದ್ದೆ ಹತ್ತಿದಂಗೆ ಯಲ್ಲಾಲಿಂಗ ಮಹಾಪ್ರಭುಗಳು ಮಲ್ಕೊಂಡಂಗಾಗಿತ್ತಂತ. ದೇವಾನು ದೇವತೆಗಳನ್ನು ಸಹಿತ ಏನಾಕಿದ್ರಂದ್ರೆ ಅಲ್ಲಿ ಬರ್ತಿದ್ರಂತ ನೋಡ್ರಿ. ಸ್ವಲ್ಪ ನಿದ್ದೆ ಹತ್ತಿದಂಗೆ ಆಗೈತಿ, ಗುರುಗಳಿಗೆ ನಿದ್ದೆ ಹತ್ತಿತ್ತು ಅಂತ ತಿಳಿದಾರ. ಒಮ್ಗಿಲಿ ಜಗ್ ಅಂಥೇಳಿ ಸ್ವಲ್ಪ ಮಿಂಚು ಬಂದಂಗೆ ಆತಂತ. ಪಟ್ನ ಯಲ್ಲಾಲಿಂಗ ಮಹಾಪ್ರಭುಗಳು ಕಣ್ಣು ತೆಗೆದು ನೋಡಿ, ಯವ್ವ ಬಂದಿಯಾ ಅಂತ ಹೇಳ್ಕಾರ ನಕ್ರಂತ ನೋಡ್ರಿ. ಆವಾಗ ಭಕ್ತರು ಕೇಳ್ತಾರ, ಯಪ್ಪ ಏನು ಕಂಡಿತ್ತು ನಿಮಗೆ, ಯಾಕೆ ಹಂಗೆ ಮಾಡಿದ್ರಿ ಅಂತ ಕೇಳಿದ್ರಂತ. ಆವಾಗ ಏನಿಲ್ಲಪ್ಪ, ಜಗತ್ತನ್ನು ಆಳುವಂತಹ ಚಂಚಲಿ ಮಾಯಮ್ಮ ತನ್ನ ಮಗನ ಒಂದು ತೊಟ್ಟಿಲೋತ್ಸವವನ್ನು ನೋಡಿ ಆನಂದ ಪಡಾಕ ಬಂದಿಳಪ್ಪ. ಆಕಿ ನಗುವಾಗ ಆಕಿ ಮೂಗಿನೊಳಗಿದ್ದಂಥ ವಜ್ರದ ಮೂಗುತಿಯ ಮಿಂಚು ನನ್ನ ಮೇಲೆ ಬಿತ್ತು ಅಂತಂದ್ರಂತ ನೋಡ್ರಿ. ಹರಿಹರ ಬ್ರಹ್ಮಾದಿಗಳು ಸಹಿತ ಈ ಸುಂದರವಾದಂತಹ ಒಂದು ದೃಶ್ಯವನ್ನು ನೋಡಾಕ ಬರ್ತಿದ್ರಂತ ನೋಡ್ರಿ. ಹಿಂಗೆ ಪೂಜಾ ನಡೆದೈತಿ.
ಹುಣ್ಣಿಮೆ ದಿನದಿಂದ ಎಳ್ಳಮಾಸೆ ಆದ ನಂತರ ಬರುವಂಥ ಹುಣ್ಣಿಮೆಗೆನ ಬನದ ಹುಣ್ಣಿಮೆ ಅಂತ ಕರೀತಾರೆ. ಆವಾಗ ಎಲ್ಲ ಲಿಂಗ ಮಹಾಪ್ರಭುಗಳು ಒಂದು ಮಾತಂದ್ರಂತ, ಇನ್ನು 13 ದಿನ ಬಿಟ್ಟು ನನ್ನ ಪುಣ್ಯತಿಥಿನೂ ಮಾಡಿಬಿಡ್ರಿಪ್ಪ ಅಂತ ಒಂದ ಮಾತಂದು ಬಿಟ್ರಂತ ನೋಡ್ರಿ. ಎಂಥವ್ರ ಥರ ಮಹಾತ್ಮರಂತ ಹಿಂಗ್ಯಾಕೆ ಅನ್ನಕತ್ತಾರಂತ ಹೇಳಿಕಾರ ಎಲ್ಲರಿಗೂ ವಿಚಿತ್ರ ಆತು. ಅವತ್ತ್ಯಾಕೋ ಎಲ್ಲ ಲಿಂಗ ಮಹಾಪ್ರಭುಗಳ ಮನಸ್ಸಿನೊಳಗೇನೋ ವಿಚಾರ ನಡೆದಿತ್ತು. ಸಿದ್ದರಾಮೇಶ್ವರ ಅಪ್ಪವ್ರನ್ನ ಕರೆದ ಒಂದು ಮಾತಂದ್ರಂತ, ಯಪ್ಪ ನನಗೆ ಅಪ್ಪಣೆ ಕೊಟ್ಟು ಬಿಡಪ್ಪ ಅಂತಂದ್ರಂತ. ಆವಾಗ ಅಷ್ಟು ಅನುಗುಡ್ದ ಸಿದ್ದರಾಮೇಶ್ವರ ಅಪ್ಪ ಅವ್ರ ಕಣ್ಣಾಗ ನೀರು ತುಂಬಿತು. ಆವಾಗ ಹೊಳ್ಳಿ ಗುರುಗಳಿಗೆ ಹೇಳ್ತಾರೆ, ಅಪ್ಪ ಆ ಒಂದು ವಾಕ್ಯ ನನಗೆ ಹೇಳಕ್ಕೆ ಹೋಗಬೇಡ್ರಿ ಅಂತಂದ್ರಂತ. ಮತ್ತೆರಡು ದಿವಸ ಹೋತಂತ ಮತ್ತೆ ಹೇಳ್ತಾರೆ, ನನ್ನಪ್ಪ ಎಷ್ಟು ದಿನ ಅಂತ ನೀ ಅಪ್ಪನೇ ಕೊಡ್ದಂಗೆ ಹಿಂಗೆ ಇರವ, ದೀಪಸ್ತಂಭದ ಹಂತಿಗೆ ನೋಡ್ರಿ, ಶಿವದೂತರು ಬಂದ ನನಗಾಗಿ ಕಾಯಕತ್ತಾರ, ನೀವು ಅಪ್ಪಣೆ ಕೊಡ್ಲಾರ್ದ ನಾವು ಹೋಗೋದಿಲ್ಲ, ನೀವು ನನ್ನ ಹಂತಕ್ಕೆ ನಿಂತಿದ್ದಕ್ಕೆ ಅವ್ರು ನನ್ನ ಹಂತಕ್ಕೆ ಬರಾಕ ಹೆದರಾಕತ್ತಾರ ಅಂತ ಹೇಳಿಕಾರ ಗುರುಗಳು ಶಿಷ್ಯರಾದಂತಹ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪವ್ರಿಗೆ ಹೇಳಾಕತ್ತಾರ. ಆವಾಗ ಮತ್ತೆ ಹೆಂಗೋ ಮಾಡಿ ಮತ್ತೊಂದು 2-3 ದಿವಸ ಹಂಗೆ ಹೋತು. ಕಡೀಕ ಅಪ್ಪ ಅವ್ರನ್ನ ಕರಿಯಾಕೆ ಕಳಿಸ್ತಾರೆ. ಕರಿಯಾಕೆ ಕಳಿಸಿ ಮತ್ತೆ ಹೇಳ್ತಾರೆ, ಅಪ್ಪ ನನಗೆ ಅಪ್ಪಣೆ ಕೊಡಪ್ಪ, ಎಷ್ಟು ದಿನ ಬದುಕಿದ್ರೂ ಈ ಶರೀರ ಬಂದ ದಿವಸ ಹೋಗಬೇಕು, ಅಪ್ಪಣೆ ಕೊಡು. ಶಿವದೂತರು ಬಂದು ನಿನ್ನ ದೃಷ್ಟಿಗೆ ಹೆದರಿ ದೂರ ನಿಲ್ಲಕತ್ತಾರ, ನನಗೆ ಅಪ್ಪಣೆ ಕೊಡು ಅಪ್ಪಣೆ ಕೊಡು ಅಂಥೇಳಿ ಭಾಳ ಹೇಳಕತ್ತರು. ಆವಾಗ ದುಃಖ ಉಮ್ಮಳಿಸಿ ಬರಾಕತ್ತೈತಿ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರಿಗೆ. ಆದರೂ ಸಾವರಿಸಿಕೊಂಡು, ಯಪ್ಪ ನೀವು ಹೋಗಬಾರ್ದು, ಇದನ್ನೆಲ್ಲ ನನ್ನ ಕೈಯಿಂದ ನಿಗಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ, ನಿಮ್ಮನ್ನು ಬಿಟ್ಟು ನಾ ಎಲ್ಲೂ ಹೋಗೋದಿಲ್ಲ, ನಿಮ್ಮ ಹಂತಕನೇ ಇರ್ತೇನೆ. ಆವಾಗ ಹಾಲು ತಂದು ಕೊಡ್ರಿ ಅಂತಂದ್ರಂತ ಅನಿವಾರ್ಯವಾಗಿ ಅಪ್ಪವ್ರ ಬಾಯಿಯೊಳಗೆ ಹಾಲು ಹಾಕ್ಬೇಕಂತ ಹೇಳಿ ಹಾಲು ತರ್ಸಾಕತ್ರಂತ. ಆವಾಗ ಎಲ್ಲ ಲಿಂಗ ಮಹಾಪ್ರಭುಗಳು, ಯಪ್ಪ ಹಾಲು ಬೇಡ, ನಾ ತಾಯಿ ಹಾಲು ಕುಡ್ದೇನಿ, ನೀವು ಕೊಟ್ಟಂಥ ಆಕಳ ಹಾಲನ್ನು ಕುಡ್ದೇನಿ, ನನಗೆ ನಿಮ್ಮ ಪಾದೋದಕ ಕೊಡ್ರಿ ಅಂದ್ರಂತ ನೋಡ್ರಿ. ಗುರುಗಳು ಶಿಷ್ಯರಿಗೆ ಹೇಳಾಕತ್ತಾರ. ಎಲ್ಲ ಲಿಂಗ ಮಹಾಪ್ರಭುಗಳು, ಯಪ್ಪ ನಾ ಹಾಲು ಕುಡ್ದೇನಿ, ನಿಮ್ಮ ಪಾದೋದಕ ಕೊಡ್ರಿ ಅಂತಂದ್ರು. ಭಕ್ತರಿಗೆ ಎಷ್ಟೊಂದು ಆಶ್ಚರ್ಯ.
ಗುರು ಶಿಷ್ಯರು ಇಬ್ಬರೂ ಎಷ್ಟು ಪುಣ್ಯಾತ್ಮರಿರ್ಬೋದಪ್ಪ ಅಂತ ನೋಡಾಕತ್ತಾರ. ಗುರುಗಳು ಶಿಷ್ಯನಿಗೆ ಹೋಗ್ಲಿಕ್ಕೆ ಅಪ್ಪಣೆ ಕೇಳಾಕತ್ತಾರ. ಶಿಷ್ಯ ಹಾಲು ಹಾಕ್ತೀನಂದ್ರೆ ಹಾಲು ಬೇಡ, ನಿನ್ನ ಪಾದೋದಕವನ್ನು ಹಾಕಂತ ಹೇಳಾಕತ್ತಾರ. ಎಂಥ ಗುರು ಶಿಷ್ಯ ಸಂಬಂಧ ನೋಡ್ರಿ. ನೀವು ಸಾಮಾನ್ಯರಲ್ಲ, ನನ್ನ ಗುರುಗಳಾದಂಥ ಸಿದ್ಧಲಿಂಗ ಮಹಾರಾಜರಪ್ಪ. ನೀವು ನನಗೆ ಏನು ಮಾಡ್ಬೇಕಂದ್ರೆ ನಿಮ್ಮ ಪಾದೋದಕವನ್ನು ಹಾಕಬೇಕು, ಇಲ್ಲಂದ್ರೆ ನಾ ಏನೂ ತಗೊಳ್ಳೋದಿಲ್ಲ ಅಂಥೇಳಿ ಹಠ ಹಿಡಿದ್ರಂತ ನೋಡ್ರಿ. ಆವಾಗ ಅನಿವಾರ್ಯವಾಗಿ ತಮ್ಮ ಪಾದೋದಕವನ್ನು ಕೊಡ್ತಾರ. ಆ ಪಾದೋದಕವನ್ನು ಸ್ವೀಕಾರ ಮಾಡಿ ಎಲ್ಲ ಲಿಂಗ ಮಹಾಪ್ರಭುಗಳು ಹೇಳ್ತಾರೆ, ಚಿಂತೆ ಮಾಡಬೇಡ್ರಿ, ದುಃಖಿಸಬೇಡ್ರಿ, ನೀವು ಸಮರ್ಥರದಿರಿ, ಶಿವಯೋಗಿನೂ ಅದೇರಿ, ಕಲ್ಪವೃಕ್ಷನ ನೀವು ಅದೇರಿ, ನೀವ ಕಾಮಧೇನು ಅದೇರಿ, ನೀವ ಚಿಂತಾಮಣಿ ಅದೇರಿಯಪ್ಪ. ಸೂರ್ಯ ಹುಟ್ಟಿ ಮುಳುಗೋದ್ರೊಳಗೆ ಮಠಕ್ಕೆ ಅನ್ನ ನೀರು ವಸ್ತ್ರ ಅನೇಕ ಮಠದಾಗ ಸರಿಲಾರ್ದಂಥ ಕಟ್ಟದ ಗಂಟು, ಸರಿಲಾರ್ದಂಥ ಕಟ್ಟು ನಿನ್ನ ಹತ್ತಿರನ ಐತಿ, ಚಿಂತೆ ಮಾಡಬೇಡ ಅಂತ ಹೇಳಿಕಾರ. ಏನು ಮಾಡಿದ್ರಂದ್ರೆ ವಿಶೇಷವಾದಂಥ ಆಶೀರ್ವಾದವನ್ನು ಮಾಡಿ ನನ್ನ ಜಪದ ಸಂಪತ್ತನ್ನು, ನನ್ನ ತಪಸ್ಸಿನ ಸಂಪತ್ತನ್ನು ನಿಮಗಾಗಿ ಧಾರಿ ಎರಿತೀನಿ. ನೀವು ಎಲ್ಲಿ ನನ್ನನ್ನು ನೆನೆಸ್ತಿರೋ ಅಲ್ಲಿ ನಿಮಗೆ ಭೇಟಿ ಆಗ್ತೀನಿ. ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲಿಯೂ ಸಹಿತ ನಾ ಸಹಕರಿಸಿ ರಕ್ಷಕನಾಗಿ ನಿಲ್ಲುತ್ತೇನಂತ ಹೇಳಿಕ್ಯಾರ. ಎಲ್ಲ ಲಿಂಗ ಮಹಾಪ್ರಭುಗಳು ಆ ಶಿಷ್ಯರಾದಂತಹ ಪೂರ್ವಾಶ್ರಮ ಪೂರ್ವ ಒಂದು ಜನ್ಮದೊಳಗೆ ತಮ್ಮ ಗುರುಗಳನ್ನ ಆಗಿದ್ದಂತಹ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪವರ ಕೈಯೊಳಗೆ ಕೈಯಿಟ್ಟು ಮಾತನ್ನು ಕೊಟ್ಟಂಥ ಪುಣ್ಯಾತ್ಮರು ಈ ಎಲ್ಲ ಲಿಂಗ ಮಹಾಪ್ರಭುಗಳು. ಜಪವನ್ನು ಮಾಡ್ಕೋತ 5/2/1986 ಬುಧವಾರ ಬೆಳಗ್ಗೆ 8 ಗಂಟೆಗೆ ಏನಾಗ್ತೈತಿ ಅಂತಂದ್ರೆ ತಮ್ಮ ದೇಹವನ್ನು ತ್ಯಜಿಸ್ತಾರ. ಹೆಂಗಪ್ಪ ಅಂದ್ರೆ ಜಪ ಮಾಡ್ಕೊತನ ಕುಂತಂಗ ಕುಂತಿದ್ರಂತ. ಅಪ್ಪವ್ರು ಇನ್ನೂ ಕುಂತಾರನ್ನಬೇಕು, ಹಂಗೆ ಕುಂತಿದ್ರಂತ. ಆವಾಗ ಒಬ್ಬ ಹಿರಿಯರು ಮುಂದೆ ಹೋಗಿ ನೋಡ್ತಾರ, ಮಹಾಪ್ರಭುಗಳು ಲಿಂಗವಾಗಿದ್ದಾರೆ. ಆವಾಗ ಮಹಾಪ್ರಭುಗಳನ್ನು ವಿಶೇಷವಾಗಿ ಪೂಜೆ ಮಾಡಿ ಮೆರವಣಿಗೆ ಮಾಡಿ ಮಹಾಪ್ರಭುಗಳು ಹೇಳಿದಂಗೆ ಅವರ ತೊಟ್ಟಿಲೋತ್ಸವವನ್ನು ಮಾಡಿ 13 ದಿವಸಕ್ಕನ ಅಪ್ಪನವರ ಪುಣ್ಯತಿಥಿನೂ ಸಹಿತ ಆಗಿ ಹೋಯಿತು. ಇಂತಹ ಯಲ್ಲಾಲಿಂಗ ಮಹಾಪ್ರಭುವಿನ ತೊಟ್ಟಿಲೋತ್ಸವ ಪುಣ್ಯಾರಾಧನೆ ಈ ಒಂದು ಬನದ ಹುಣ್ಣಿಮೆಯಿಂದ ಆರಂಭ ಆಗೈತಿ. ಆ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲಿರಲಿ. ಅವರ ಪ್ರತಿರೂಪರಾಗಿನ ನಮ್ಮೆಲ್ಲರಿಗೂ ದರ್ಶನವನ್ನು ನೀಡುತ್ತಿರುವಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪನವರು, ಷಡಕ್ಷರಿ ಶಿವಯೋಗಿ ಮುರುಘರಾಜೇಂದ್ರ ಅಪ್ಪನವರು ನಮ್ಮ ಹಂತಕ್ಕೆ ಇವತ್ತಿನ ಮಠನೂ ಅದಾರ. ಅವರ ಕೃಪಾದೃಷ್ಟಿ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಕಾಲಿರಲಿ ಅಂತ ಹೇಳ್ತಾರೆ ಬೇಡಿ. ನನ್ನ ಮಾತಿನ ಪುಷ್ಪಗಳನ್ನು ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುವಿನ ಶ್ರೀಚರಣಕ್ಕೆ ಅರ್ಪಿಸ್ತೇನೆ.